Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಶಾಲೆಯ ದಿನಗಳಲ್ಲಿ ನೋಡಿ ಟೈಮ್ ಪಾಸ್ ಮಾಡಬೇಕಂದ್ರೆ ನಾವು ಬಿಡುವಿನ ಸಮಯದಲ್ಲಿ ಇದನ್ನು ತಿಂತಾ ಇದ್ವಲ್ವ. ಸೊ ಯಾರಿಗೆಲ್ಲ ನೆನಪಿದೆ ಚಿಂಕುಳ್ಳಿ ಅಂತ, ಸೊ ನವಧಾನ್ಯ ಅಂತಲೂ ಕರೀತಾರೆ. ಸೊ ಹಾಗೆ ಆ ಒಂದು ಟೇಸ್ಟನ್ನು ನಾನು ಇವತ್ತು ನಿಮಗೆಲ್ಲರಿಗೂ ಹೇಗೆ ಮಾಡೋದು ಮನೆಯಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಬಟ್ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಯಾವ ಥರ ಮಾಡ್ತಾ ಇದ್ದೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ಮಾಡುವಂಥ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಅರ್ಧ ಕಪ್ಪಷ್ಟು ಹೆಸರುಕಾಳು ಮತ್ತು ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಅರ್ಧ ಕಪ್ಪಷ್ಟು ಹಾರ್ಸ್ ಗ್ರಾಮ್ ಅಂದರೆ ಹುರುಳಿಕಾಳನ್ನು ತಗೊಂಡಿದ್ದೀನಿ. ತದನಂತರ ನೋಡಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಳ್ತಾ ಇದ್ದೀನಿ. ಇವಾಗ ನಾನು ತೋರಿಸಿರುವಂತಹ ಮೂರು ಸಾಮಗ್ರಿಗಳನ್ನು ಹಾಕೊಳ್ಳಿ. ಸೊ ಹಾಕಿದ್ದ ಆದಮೇಲೆ ನೋಡಿ ನೀರನ್ನು ಹಾಕಿಬಿಟ್ಟು ನಾನು ಓವರ್ ನೈಟ್ ಇದನ್ನು ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ. ಏನಾದರೂ ಕಾಳುಗಳು ಬೇಗ ನೆನೆಬೇಕು ಅಂದರೆ ನೀರನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಿ ಬೇಗನೆ ನೆನೆಬಿಡುತ್ತೆ, ಓಕೆನಾ. ತದನಂತರ ನೋಡಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನಾನು ಇಟ್ಕೊಳ್ತಾ ಇದ್ದೀನಿ, ಓಕೆನಾ. ಇವಾಗ ನೋಡಿ ಒಂದು ಬೌಲಿಗೆ ನಾನು ಸಪ್ರೇಟಾಗಿ ಶೇಂಗಾ ಕಾಳು ಮತ್ತು ಹಸಿ ಬಟಾಣಿ ಆದರೂ ಯೂಸ್ ಮಾಡಿ ಅಥವಾ ಒಣ ಬಟಾಣಿ ಆದರೂ ಯೂಸ್ ಮಾಡಿ. ನಾನು ಒಣ ಬಟಾಣಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಸಹ ನೋಡಿ ನೀರು ಹಾಕಿಬಿಟ್ಟು ಮೇಲೆ ಪ್ಲೇಟನ್ನು ಮುಚ್ಚಿಬಿಟ್ಟು ನಾನು ಓವರ್ ನೈಟ್ ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ, ಓಕೆನಾ. ಸಪ್ರೇಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಕೆಲವೊಂದು ಬೇಗ ಆಗುತ್ತೆ, ಕೆಲವೊಂದು ಫ್ರೈ ಮಾಡುವಂಥ ಟೈಮಲ್ಲಿ ಆಗೋದಿಲ್ಲ ಅಂತ ಸಪ್ರೇಟಾಗಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ನೆನೆ ಹಾಕಿದ್ದು ಆದಮೇಲೆ ಮಾರನೇ ದಿನ ಬೆಳಿಗ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ನೆಂದಿದೆ ಅಂತ. ಸೊ ನೋಡಿ ಇವಾಗ ತುಂಬ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಏನು ಮಾಡ್ತಾ ಇದ್ದೀನಿ, ಒಂದು ಕಾಟನ್ ಬಟ್ಟೆಯನ್ನು ನಾನು ತಗೊಳ್ತಾ ಇದ್ದೀನಿ. ಸೊ ಕಾಟನ್ ಬಟ್ಟೆ ಮೇಲೆ ನೋಡಿ ಎಕ್ಸ್ಟ್ರಾ ಏನು ನೀರಿದೆಯೋ ಅವೆಲ್ಲ ಚೆಲ್ಲಿಬಿಟ್ಟು ನಾನು, ಅಂದರೆ ಬಸ್ಬಿಟ್ಟು ನಾನು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಕಾಳುಗಳು ಮತ್ತು ಶೇಂಗಾ ಮತ್ತು ಬಟಾಣಿ ಸಹ ಹಾಕೋಬಿಟ್ಟು, ಅಂದರೆ ಸಪ್ರೇಟಾಗಿ ಹಾಕೋಬೇಕು, ಒಂದೇ ಇದರಲ್ಲಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ. ಸೊ ನೋಡಿ ಒಂದು ಬಟ್ಟೆಯನ್ನು ಈ ಥರ ಹಾಕ್ಕೊಳ್ತಾ ಇದ್ದೀನಿ ಕಾಳುಗಳು, ಇನ್ನೊಂದು ಬಟ್ಟೆ ಮೇಲೆ ಶೇಂಗಾ ಮತ್ತು ಬಟಾಣಿ ಹಾಕಿಬಿಟ್ಟು ನೋಡಿ ಚೆನ್ನಾಗಿ ಒರೆಸ್ಬಿಟ್ಟು ಒಂದು ಚೂರು ತೇವಾಂಶ ಇಲ್ಲದೆ ಇರೋ ಥರ ಡ್ರೈ ಆಗಿ ಇದನ್ನು ನಾನು ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ, ಓಕೆನಾ. ಫೈನಲ್ ಆಗಿ ನೋಡಿ ನಾಲ್ಕು ಸೈಡಲ್ಲೂ ಇದನ್ನು ಚೆನ್ನಾಗಿ ಲಾಕ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಟ್ರೆ ಡ್ರೈ ಆಗಿಬಿಡುತ್ತೆ, ಓಕೆನಾ. ಅಷ್ಟೊತ್ತಲ್ಲಿ ನಾವು ಇವಾಗ ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಹಳೇದಾಗಿರುವಂತಹ ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೋಡಿ ಹೊಸ ಪಾತ್ರೆಯನ್ನು ಇಡಲಿಕ್ಕೆ ಹೋಗಬೇಡಿ. ಯಾವುದಾದ್ರೂ ವೇಸ್ಟ್ ಅಂತ ನೀವು ಎಸ್ತಿರ್ತೀರಲ್ವ ಅದನ್ನೇ ನೀವು ಬಳಸಿ ಅಷ್ಟೇ, ಓಕೆನಾ. ಅದನ್ನೇ ಬಳಸಿಬಿಟ್ಟು ಮಾಡ್ಕೊಳ್ಳಿ. ಸೊ ನೋಡಿ ಇವಾಗ ಬಾಣಲಿ ಬಿಸಿ ಆಗ್ತಾ ಇದೆ. ಕಳೆದ ವಿಡಿಯೋದಲ್ಲಿ ಹಪ್ಪಳ ಸಂಡಿಗೆನ ಯಾವ ಥರ ಮಾಡಬೇಕು, ಎಣ್ಣೆ ಎಳ್ದೇ ಇರೋ ಥರ ಕರಿಬೇಕು ಅಂತ ತೋರಿಸಿದೆ. ಅದೇ ಉಪ್ಪನ್ನು ಮತ್ತೆ ನಾನು ರಿಯೂಸ್ ಆಗಿ ಬಳಸ್ತಾ ಇದ್ದೀನಿ, ಓಕೆನಾ. ಸೊ ನೋಡಿ ಇವಾಗ ನಾನು ಫ್ರಿಜ್ಜಲ್ಲಿ ಒಂದು ಅರ್ಧ ಕಪ್ಪಷ್ಟು ಇದಕ್ಕಿಂತ ಅವರೇ ಬೇಳೆ ಇತ್ತು. ಸೊ ಇವಾಗ ನೋಡಿ ಅದು ಹಾಕೊಳ್ತಾ ಇದ್ದೀನಿ. ಇದ್ರೆ ಹಾಕೊಳ್ಳಿ, ಅಂದರೆ ಸ್ಕಿಪ್ ಮಾಡಿ, ಓಕೆನಾ. ಚಿನ್ಕುಳಿ ಅಂದರೆ ಆಲ್ಮೋಸ್ಟ್ ಎಲ್ಲವೂ ಧಾನ್ಯಗಳಿಂದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ನವಧಾನ್ಯವನ್ನು ಬಳಸ್ತಿರೋದು. ಸೊ ಒಂದ್ಸತಿ ನೋಡಿ ಚೆನ್ನಾಗಿ ಉಪ್ಪೆಲ್ಲ ಆ ಕಡೆ ಈ ಕಡೆ ಒಂದ್ಸತಿ ಬಾಡಿಸ್ಬಿಟ್ಟು ಮಧ್ಯಭಾಗದಲ್ಲಿ ಈ ಥರ ನೋಡಿ ಫಸ್ಟ್ ನಾನು ಅವರೇ ಬೇಳೆ ಹಾಕೊಳ್ತಾ ಇದ್ದೀನಿ, ಓಕೆನಾ. ಕಣ್ಣಿರುವಂಥ ಚಮಚದಿಂದ ನೋಡಿ ಚೆನ್ನಾಗಿ ಇದು ಖಡಕ್ ಆಗಬೇಕು ಅಂದರೆ ಕ್ರಿಸ್ಪಿನೆಸ್ ಬರೋವರೆಗೂ ಚೆನ್ನಾಗಿ ಇದನ್ನು ಹುರಿತಾನೇ ಇರಬೇಕು, ಓಕೆನಾ. ನಿಮ್ಗೆ ಏನಾದರೂ ಗೊತ್ತಾಗಲ್ಲ ಅಂದರೆ ಮಧ್ಯ ಮಧ್ಯದಲ್ಲಿ ಒಂದು ಕಾಳನ್ನು ಬಾಯಲ್ಲಿ ಹಾಕಿಬಿಟ್ಟು ತಿಂದು ನೋಡಿ, ಏನಾದರೂ ಸಾಫ್ಟ್ ಇತ್ತು ಅಂದರೆ ಮತ್ತೊಮ್ಮೆ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿ ಈ ಥರ ಕೆಂಪುಗಾಗುತ್ತೆ. ಸೊ ಆ ಥರ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಆಗಿರುತ್ತೆ. ಸೊ ಒಂದು ಜಲ್ಡಿ ಮಾಡಿಬಿಟ್ಟು ಕಣ್ಣಿರುವಂತಹ ಜಲ್ಡಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು, ಓಕೆನಾ. ಹಾಕಿದ್ದಾದಮೇಲೆ ನೋಡಿ ಒಂದ್ಸತಿ ಜಸ್ಟ್ ಶೇಕ್ ಮಾಡಿಬಿಟ್ಟು ಏನಾದರೂ ಎಕ್ಸ್ಟ್ರಾ ಉಪ್ಪಿದ್ರೆ ಅದರಲ್ಲೇ ಬೀಳುತ್ತೆ, ಓಕೆನಾ. ತದನಂತರ ನೋಡಿ ಇವಾಗ ನಾನು ಒಂದು ಸ್ವಲ್ಪ ಒಣಕಾಯಿ ತುರಿಯನ್ನು ಸ್ಲೈಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಕಪ್ಪಷ್ಟು ಹುರಿಗಡಲೆನ ಹಾಕ್ಬಿಟ್ಟು ಅದು ಸಹ ಸ್ವಲ್ಪ ಕ್ರಿಸ್ಪಿನೆಸ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಎಣ್ಣೆ ಬೆಣ್ಣೆ ಯೂಸ್ ಮಾಡ್ತಾ ಇಲ್ಲ, ಉಪ್ಪಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಅದು ಸಹ ನೋಡಿ ಒಂದ್ಸತಿ ಚೆನ್ನಾಗಿ ಜಲ್ಡಿ ಮಾಡಿಬಿಟ್ಟು ಜಲ್ಡಿಯಲ್ಲಿ ಹಾಕೊಳ್ಳಿ ಅಷ್ಟೇ. ನಂತರ ನೋಡಿ ಇವಾಗ ಶೇಂಗಾ ಮತ್ತು ಬಟಾಣಿ ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಡ್ರೈ ಆಗಿದೆ. ನೀವು ಡೈರೆಕ್ಟಾಗಿ ಹಸಿದಾಗ ಹಾಕಲಿಕ್ಕೆ ಹೋಗ್ಬಿಡಿ, ಉಪ್ಪೆಲ್ಲ ಅಂಟ್ಕೊಬಿಡುತ್ತೆ. ಸ್ವಲ್ಪ ಒಣ ಮಾಡ್ಕೊಬಿಟ್ಟು ತೇವಾಂಶ ಇಲ್ಲದೆ ಇರೋ ಥರ ಮಾಡಿಬಿಟ್ಟು ಹಾಕೋಬೇಕು, ಓಕೆನಾ. ಸೊ ಇವಾಗ ಹಾಕಿದ್ದು ಆದಮೇಲೆ ನೋಡಿ ಕ್ರಿಸ್ಪಿನೆಸ್ ಬರೋವರೆಗೂ ಚೆನ್ನಾಗಿ ಇದನ್ನು ಕೈ ಬಿಡದೆ ಫ್ರೈ ಮಾಡ್ಕೊಳ್ಳಿ. ಇದು ಸಹ ಅಷ್ಟೇ ಮಧ್ಯದಲ್ಲಿ ತಿಂದ್ಬಿಟ್ಟು ಫ್ರೈ ಆಗಿದೆಯೋ ಅಥವಾ ಸಾಫ್ಟ್ ಇದೆಯೋ ಅಂತ ಚೆಕ್ ಮಾಡಿಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಕೆಂಪುಗೆ ಆಗ್ತಾ ಇದೆ ಅಂದರೆ ಕರೆಕ್ಟಾಗಿ ಆಗಿರುತ್ತೆ. ಇದು ಸಹ ಫಿಲ್ಟರ್ ಮಾಡಿಬಿಟ್ಟು ಜಲ್ಡಿಗೆ ಹಾಕೋಬಿಟ್ಟು ಎಲ್ಲವನ್ನು ಸೇಮ್ ಒಂದ್ಸತಿ ಶೇಕ್ ಮಾಡಿಬಿಟ್ರೆ ಉಪ್ಪೆಲ್ಲ ಬೀಳುತ್ತೆ. ಆನಂತರ ನೋಡಿ ಇವಾಗ ನಾನು ನೆನೆ ಹಾಕಿರುವಂತಹ ಕಾಳುಗಳನ್ನು ಹಾಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ತೇವಾಂಶ ಇಲ್ಲದೆ ಇರೋ ಥರ ಚೆನ್ನಾಗಿ ಡ್ರೈ ಮಾಡ್ಕೊಬಿಟ್ಟು ಹಾಕೋಬೇಕು. ಹಾಕ್ಬಿಟ್ಟು ಅದು ಸಹ ಕೆಂಪುಗಾಗೋವರೆಗೂ ಚೆನ್ನಾಗಿ ಎಲ್ಲವೂ ಹುರಿತಾನೇ ಇರಬೇಕು, ಓಕೆನಾ. ಎಲ್ಲವೂ ಒಂದೇ ಸತಿ ನಾವು ಹಾಕಿದಾಗ ಕೆಲವೊಂದು ಬೇಗ ಆಗುತ್ತೆ, ಕೆಲವೊಂದು ಆಗೋದಿಲ್ಲ. ಸೊ ಹಾಗಾಗಿ ನಾನು ಸೆಪ್ರೇಟಾಗಿ ಒನ್ ಬೈ ಒನ್ ಹಾಕೊಳ್ತಾ ಹೋಗ್ತಾ ಇದ್ದೀನಿ, ಓಕೆನಾ. ಆಲ್ಮೋಸ್ಟ್ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ. ಸೊ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಉಪ್ಪಲ್ಲಿ ಮಾಡ್ತಾ ಇದ್ದೀನಿ. ಈ ಥರ ಮಾಡ್ತಿದ್ರೆ ಹೆಲ್ತಿಗೂ ಒಳ್ಳೆಯದು, ಜೊತೆಗೆ ದೇಹಕ್ಕೂ ತುಂಬಾ ಒಳ್ಳೆಯದು, ಓಕೆನಾ. ಫೈನಲ್ ಆಗಿ ನೋಡಿ ಇವಾಗ ನಾನು 4ರಿಂದ 5 ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಅದು ಸಹ ಬೆಚ್ಚಗೆ ಮಾಡಿಬಿಟ್ಟು ಆ ಕಣ್ಣಿರುವಂತಹ ಜಲ್ಡಿಯಲ್ಲಿ ಹಾಕೊಳ್ತಾ ಇದ್ದೀನಿ, ಓಕೆನಾ. ಸೊ ನೋಡಿ ಫೈನಲಾಗಿ ಎಲ್ಲವೂ ನಾವು ಹುರಿದ್ಬಿಟ್ಟು ಹಾಕಿದ್ದಾದ್ಮೇಲೆ ನೋಡಿ ಕೆಳಗೆ ಒಂದು ಪ್ಲೇಟ್ ಅಥವಾ ತಟ್ಟೆನ ಹಾಕ್ಬಿಟ್ಟು ನೋಡಿ ಈ ಥರ ಜಲ್ಡಿ ಮಾಡಿ, ಓಕೆನಾ. ಏನಾದರೂ ಎಕ್ಸ್ಟ್ರಾ ಉಪ್ಪಿದ್ರೆ ಎಲ್ಲವೂ ಬೀಳುತ್ತೆ, ಓಕೆನಾ. ನೀವು ಕೇಳ್ಬೋದು ಈ ಥರ ಮಾಡಿದರೆ ಉಪ್ಪು ಉಪ್ಪು ಆಗಲ್ವಾ, ಖಾರ ಆಗಲ್ವಾ ಅಂತ. ಖಂಡಿತವಾಗಿ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಂತರ ನೋಡಿ ಒಂದು ಬಟ್ಟೆನೋ ಅಥವಾ ಒಂದು ಪೇಪರ್ನ ತಗೊಂಡ್ಬಿಟ್ಟು ಚೆನ್ನಾಗಿ ಉಜ್ಜುತ್ತಾ ಹೋಗ್ಬಿಟ್ರೆ ಉಪ್ಪೆಲ್ಲ ಬೀಳುತ್ತೆ. ನೋಡಿ ಉಪ್ಪು ಎಲ್ಲ ತೋರಿಸ್ತಾ ಇದ್ದೀನಿ ಎಷ್ಟು ಬಿದ್ದಿದೆ ಅಂತ, ಓಕೆನಾ. ಸೊ ನೋಡಿ ಇವಾಗ ಫೈನಲ್ ಆಗಿ ಸರ್ವಿಂಗ್ ಪ್ಲೇಟಿಗೆ ನಾನು ಸರ್ವ್ ಮಾಡಲಿಕ್ಕೆ ಹಾಕೊಳ್ತಾ ಇದ್ದೀನಿ. ನಾವು ಶಾಲೆಯಲ್ಲಿ ಇದ್ದಾಗ ನೋಡಿ ಯಾವಾಗ ಬ್ರೇಕ್ ಆಗಿಬಿಡುತ್ತೋ ಮಧ್ಯಾಹ್ನದ ಲಂಚ್ ಟೈಮಲ್ಲಿ, ಆವಾಗ ಇದನ್ನು ಹೋಗಿ ಪರ್ಚೇಸ್ ಮಾಡಿ ತಿಂತಾ ಇದ್ವಿ, ತುಂಬಾ ಚೆನ್ನಾಗಿರ್ತಿತ್ತು. ಅದೊಂದು ಸತಿ ನೆನಪು ಮಾಡಿಕೊಂಡು ನಿಮಗೆಲ್ಲ ಶೇರ್ ಮಾಡೋಣ ಅಂತ ಮಾಡಿದ್ದೀನಿ ವಿಡಿಯೋ. ಸೊ ನೋಡಿ ಫೈನಲ್ ಆಗಿ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ನನಗೆ ಹೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿ ಸಿಗ್ತೀನಿ. ನಾನು ಎಂಜಾಯ್ ಮಾಡಿ. ಬಾಯ್.